ಅವರ್ ಅಲ್ಲ, ಇಲ್ಲಿಂದ ಎಷ್ಟು ದೂರ? ಒನ್ ಅವರ್
ಇಪ್ಪತ್ತೈದು.
ಇಪ್ಪತ್ತು. ಸನ್ಸೆಟ್ ಸ್ಪಾಟ್ ಇಲ್ಲಿ ಇವಾಗ.
ಹೋಗ್ರಿ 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 ಹೋಗ್ರಿ.
ಯಪ್ಪ ಬಂದೆ ವಾಪಸ್.
Crazy crazy.
Next next left.
ರಾತ್ರಿ ಅಡ್ಡಾಡೋಣ ಬೇಕಾರೆ, ನಾಯಿ ಅಡ್ಡಾಡೋಣ.
ಹಾಂ ಲೆಫ್ಟ್ ಹೊಡಿ, ಚೆನ್ನಾಯ್ತು ಅಲ್ಲಿ ಕ್ಲೀನ್.
ಬೀಚ್ ಐತಾ ಹಿಂಗ್ ಉಸುಗೆಲ್ಲ ಇದಾವ?
ಹಾಂ ಕ್ಲೀನ್ ಐತೆ ಅಲ್ಲಿ, ಈ ಕಡೆ ಸೈಡ್ ಕ್ಲೀನ್ ಐತೆ.
ಉಸುಕ್ ಐತಾ ಉಸುಕ್?
ಇಲ್ಲ ಇಲ್ಲ ಇತ್ತು ಬ್ರೋ, ನಾನು ಬಂದು
ನೋಡಿ ಫ್ರೆಂಡ್ಸ್, ಈಗ ತಾನೇ ನಮ್ಮ ಸ್ಯಾನ್ ಡ್ರೆಸ್ ಚೇಂಜ್ ಮಾಡಿದಾರೆ. ಬಸ್ ಸ್ಟ್ಯಾಂಡ್ ಸೆಲೆಕ್ಟ್ ಚಕ್ಕ ಚಾಕ್ಲೇಟ್ ಬಿಡಿಸಿದಾರೆ ಅವನು. ನೋಡಿ ಲೈಟಿಗೆ ಬಾ ಇಲ್ಲ ಒಂಚೂರು ಲೈಟ್ ನಿನ್ ಕಣ್ ಮಕ ಕಾಣ್ಲಿ ಬರ್ರಿ ಸಂಗಮೇಶ್ ಇಲ್ಲಿ ಬನ್ನಿ. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ತೆಂಗಿನ ಮರದ ಹತ್ರ ಇದಾರೆ ನಮ್ಮ ಸಂಗಮೇಶ್ ಅವರು. ಇದೇ ನೋಡಿ ನಮ್ಮ ಸಂಗಮೇಶ್ ಅವರು.
ಎಲ್ಲಿದ್ದೀವಿ ಅಂದ್ರೆ ಇವಾಗ ಮುರುಡೇಶ್ವರದಲ್ಲಿ ಇದೀವಿ. ನಾಳೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಕಾಯ್ತಿದ್ದೀವಿ. ಹೋಗಿ ಶಿವಪ್ಪ ಕೈ ಮುಗಿಯೋದು. ದೇವಸ್ಥಾನದಲ್ಲಿ ಒಬ್ರು ಪೂಜಾರಿ ಕೂಡ ಪರಿಚಯ ಇದ್ದಾರೆ, ನಾಳೆ ಅವ್ರನ್ನ ಮಾತಾಡಿಸ್ತೀನಿ. ಪ್ರತಿ ವರ್ಷ ಈ ದೇವಸ್ಥಾನಕ್ಕೆ ಬರ್ತಿದ್ದೀನಿ. ಇಪ್ಪತ್ಮೂರಲ್ಲಿ ಎರಡು ಸರಿ ಏನೋ ಬಂದಿದ್ದೆ. ಲಾಸ್ಟ್ ಇಯರ್ ಬರೋಕ್ಕಾಗ್ಲಿಲ್ಲ, ಯಾಕಂದ್ರೆ ಒಂದು ವರ್ಷ ಪೂನಲ್ಲೇ ಇದ್ದೆ, ಹಂಗಾಗಿ ಬರೋಕ್ಕಾಗ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ಬಂದಿದ್ದೀನಿ ದೇವಸ್ಥಾನಕ್ಕೆ. ತುಂಬ ಖುಷಿ ಆಗ್ತಿದೆ.
ವಾಶ್ ಮಾಡೋದು ಹ್ಮ್ ವಾಶ್ ಮಾಡಿ.
ಒಕ್ಕತ್ ಬಿಡು ಬ್ರೋ ಅಲ್ಲಿಂದ.
ಅಲ್ಲ, ಅದು ಹೆಂಗೈತೆ ಅಂತ ನೋಡೋಣ ಅಂದ್ರೆ.
ಸೊ ಫೈನಲಿ ಗಾಯ್ಸ್, murudeshwara ಬಂದ್ಬಿಟ್ಟು ಇವತ್ತು ನಾವು ಸಂಘ ಕಾರ್ತಿಕ್ ಸ್ವಲ್ಪ ಬ್ಯುಸಿಯಾಗಿ ಸುಸ್ತಾಗ್ಬಿಟ್ಟಿದ್ರು. ಸೊ ಅಲ್ಲೇ ಸ್ಟೇ ಆದರು. ನೀವು ನೋಡ್ತೀರಾ murudeshwara ಬ್ಯೂಟಿಫುಲ್ ವ್ಯೂ.
ಇವಾಗ ದರ್ಶನ ಅಂತೂ ಮಾಡೋಕ್ಕಾಗಲ್ಲ, ಬೆಳಗ್ಗೆ ಸ್ನಾನ ಗೀನ ಮಾಡಿ ಶಿವ ಅಂತ ಎದ್ದು ಬರೋದು. ಏನಂತೀಯ?
ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ, ಸಿಕ್ಕಾಪಟ್ಟೆ ಸಾಲ ಇತ್ತು, ಸಿಕ್ಕಾಪಟ್ಟೆ ಸಾಲ ಆಗಿದೆ ಈಗ ಮತ್ತೆ. ಬೋಲು ಬೋಲು
ಸೆವೆನ್ थ्री चला जाएगा ऊपर।
ಏ ಮಾಡಿಲ್ಲ
ನಾನು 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 ನಾನು
ಬಿಟ್ಟ ಬಿಟ್ಟ ಬಿಟ್ಟ. ನೋಡ್ರಿ ನೋಡ್ರಿ ಇಲ್ಲಿ ಸಂಘ ನೋಡಿ ನೋಡಿ.
ಏನು ಹೆಸರು?
Bhuvan.
ಏನು ಆಟ ಆಡ್ತಿದ್ಯಾ? Free Fire.
Game.
ಏನು ಹೆಸರು ನಿಂದು?
Aryan.
ನಿನ್ನ ಹೆಸರು?
Bhuvan.
ಅವನ ಎಷ್ಟನೇ ಕ್ಲಾಸ್ ಬೆಸ್ಟಲ್ಲಿ ನೀವೆಲ್ಲ?
Vaibhav. Sixth.
ಅವನ ಅವನ Fifth, sixth, seventh.
Fifth. Seventh.
ನಾನು
Degree.
ಮುಗ್ದತ್ತಾಗ್ಲೆ. ಫ್ರೀ ಫೈರ್ ಆಡಕತ್ತಾನೆ. ಲೇ ಯಾಗಲಿ
ಇನ್ನು ಸಬ್ಸ್ಕ್ರೈಬ್ ಮಾಡಿಸ್ಕೊಂತಿದ್ದೊಂದು ಬಲವಂತಾಗಿ.
ಇಲ್ಲೆಲ್ಲ YouTube ಹಾಕ್ತೀನಿ, ಇನ್ನೊಂದು ವಾರ ಬಿಟ್ಟು ನೋಡ್ರಿ. ಶಿವಪ್ಪನ ದರ್ಶನಕ್ಕೆ ಹೊರಟಿದ್ದೀವಿ.
ಹಾಂ, ಫೋನ್ ಪೇ ತಕೊಂಡ್ರೆ ಯಾರಾದರೂ ಒನ್ ರುಪೀಸ್ ಪೇ ಮಾಡ್ರಿ. ರೆಡಿನಾ?
ಬೆಳ ಬೆಳಗ್ಗೆ ಶಿವಪ್ಪನ ದರ್ಶನಕ್ಕೆ ಹೊಂಟಿವಿ.
ಹಾಂ, ಬೇಗ ಬರ್ಬೇಕು ಅಂದ್ಕೊಂಡಿದ್ವಿ, ಬಟ್ ಲೇಟ್ ಆಗ್ಬಿಡ್ತು.
ಬಾಬು
ಎಲ್ಲ ಸಂಗಮೇಶಿಂದ ನೈಟ್ ಲೇಟಾಗಿ ಮುಖಂಡ.
ಆ ಕಡೆ ಎಂಟ್ರಿ ಇಲ್ಲ. ಚಸ್ಮಾ ಎಲ್ಲ ಬಿಚ್ಚ್ರಿ.
ಬಿಚ್ರಿ.
ತೆಗೀರಿ ಬ್ರೋ.
ಲೇ
ಬ್ರೋ ಹಂಗೆ ಬಾಯ್ ಬಾಯ್. ನೋಡ್ರಿ ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಕೊರಳಲ್ಲಿ ಭಸ್ಮ ರುದ್ರಾಕ್ಷವು ಧರಿಸಿದ ಪರಮ ವೈಷ್ಣವನು ನೇನ. ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀ. ಚಂದ್ರಚೂಡ ಶಿವಶಂಕರ ಪಾಲೆ. ಇಲ್ಲ ಅನಿಸಿಂಗ್ ತರ ಯಾಕೆ?
From Russia. Russia.
Rasha, your name?
Давай. Дима.
Dima. How many days stay in Murudeshwara?
Ничего. Вот да, по-английски сейчас тебе расскажу.
Which language you speak?
Speak Russian.
Russia. Okay, nice to meet you.
ಒಂದು ಐದಾರು ವರ್ಷದಿಂದ ಇಲ್ಲಿ ಬರ್ತಿದ್ದೀನಿ, ಒಬ್ಬೊಬ್ಬನೇ ತಿರುಗಾಡ್ತಿದ್ದೆ. ಇವತ್ತು ಫ್ರೆಂಡ್ಸ್ ಜೊತೆಗೆ ಬಂದಿದ್ದೀನಿ, ತುಂಬ ಖುಷಿ ಆಗ್ತಿದೆ. ನಮ್ಮ ಬ್ರೋ ಜೊತೆಗೆ ಬಂದಿದ್ದೀನಿ, ತುಂಬ ಖುಷಿ ಆಗ್ತಿದೆ.
ಯಾರು ಬ್ರೋ?
ನಮ್ಮ ಬ್ರೋ ಸಾಮಣ್ಣ ಅಂತ.
ಸಾಮಣ್ಣ ಅಂತ, ಇವರ ಸಾಮ ನೋಡ್ರಿ, ಸಾಮಣ್ಣ ಅಂತ.
ಇಲ್ಲ, ನಾನು ಸಾಮಾನ್ಯ ಅಲ್ಲ ಅನ್ನೋದು, ನೀನು ನನಗೆ ಬ್ರೋ ಯಾರು ಮತ್ತೆ? ನೋಡ್ರಿ ಫ್ರೆಂಡ್ಸ್ ಹೆಂಗಿದೆ ನೀನು.
ನೋಡ್ರಿ, ರಾವಣ ಧ್ಯಾನ ಕುಳಿತಿದ್ದಾನೆ. ನೋಡ್ರಿ, ರಾವಣ ಪರ್ವತನೇ ಎತ್ತಿದ್ದಾನೆ. ಗಣೇಶನ ಕೈ ಕೊಟ್ಟಿರ್ತಾನೆ, ಆತ್ಮಲಿಂಗನ ಕೆಳಗಿಡಬೇಡ ಅಂತ ಕೆಳಗಿಟ್ಬಿಡ್ತಾನೆ. ಅದಾದ್ಮೇಲೆ ಕೆಳಗಿಟ್ರೆ ಏನು ಅನಾಹುತ ಆಗುತ್ತೆ ಇಲ್ಲಿ. ಏ ಇಡಬೇಡ, ಇಲ್ಲಿ ಕೆಳಗಿಡ್ತಾನೆ ರಾವಣ, ಇಡಬೇಡ ಅಂತಿದ್ದಾನೆ. ಅವಾಗ ರಾವಣ ಗುದ್ದಕ್ಕೆ ಹೋಗ್ತಾನೆ, ಗಣೇಶನ್ಗೆ ಕೆಳಗಿಟ್ಟು ಬಿಡ್ತಾನೆ. ನೋಡಿ, ಅಲ್ಲೇ ಇಟ್ಟಾಯ್ತು. ಕೆಳಗಿಟ್ಟ ನಂತರ ಅದನ್ನ ಭೂಮಿ ಒಳಗೆ ಒತ್ತಕ್ಕೆ ಟ್ರೈ ಮಾಡ್ತಾನೆ. ಅವಾಗ ಅದು ಚೂರು ಚೂರಾಗಿ ಒಂದು murudeshwara, ಒಂದು ಗುಣವಂತೇಶ್ವರ, ಒಂದು ಧಾರೇಶ್ವರ, ಒಂದು ಗೋಕರ್ಣ, ಒಂದು ಲಿಂಗವನ್ನು ಒತ್ತಿದಾಗ ಅದು ಚೂರಾಗಿ ಐದು ಕಡೆ ಬೀಳ್ತವೆ. ಅದು ಇದೆ ಇಲ್ಲಿ ನೋಡ್ಬೋದು ನೀವು ಚಿತ್ರಣವನ್ನು. ಗೋಕರ್ಣ, ಸಿದ್ದೇಶ್ವರ, ಧಾರೇಶ್ವರ, ಗುಣವಂತೇಶ್ವರ, murudeshwara. ನೋಡ್ರಿ ನೀವು ವರ್ಷಕ್ಕೆ ಒಂದ್ಸರಿ ಹೋಗ್ತಾರೆ ಅಲ್ಲಿಗೆ.
ಗೊತ್ತಿಲ್ಲ, ಹೋಗಿದ್ದೆ ಬಟ್ ಬಿಡ್ಲಿಲ್ಲ ಬ್ರೋ, ಹೊರಗೆ ಹಾಕ್ಬಿಟ್ರು.
ಅಲ್ಲಿ ಜಾತ್ರೆನ ನಡೆಯುತ್ತೆ ವರ್ಷಕ್ಕೊಂದ್ಸರಿ. ಲಾಸ್ಟ್ ಟೈಮ್ ಬಂದಾಗ ಅಲ್ಲಿಗೇನೋ ಹೋಗಿದ್ದೆ ಆ ಸೈಡು, ಅಲ್ಲಿ ಒಂದು ಎರಡು ಮೂರು ಸರಿ ಏನೋ ಹೋಗಿದ್ದೆ. ನಮೋ ಮುರುಡೇಶ ಲಿಂಗಾಯ ಪರಂ ಜ್ಯೋತಿ ಸ್ವರೂಪಿಣಿ ನಮಃ ಕೈಲಾಸವಾಸಾಯ ಮುರುಡೇಶಾಯ.
Doctor R N Shetty.
ನೋಡ್ರಿ, Shri D R R N Shetty ಇವರೇ ಈ ಮುರುಡೇಶ್ವರನ ಆಲ್ಮೋಸ್ಟ್ ಅಭಿವೃದ್ಧಿಗೊಳಿಸಿರೋದು.
ಹದಿನೆಂಟು.
ಏನ್ ಹೇಳ್ಬೇಕು ಹೇಳು?
ಹೆಂಗ ಅನ್ನಿಸ್ತು ಅನಿಸಿಕೆ?
ಅನಿಸಿಕೆ
ಅನಿಸಿಕೆ
ಕಾಣಲ್ಲ ನಿಮ್ಗೆ, ನಮ್ಗೆ ಕಾಣಲ್ಲ.
ಬನ್ನಿ ಕೆಳಗಿಳಿಯೋಣ ಇಲ್ಲಿಂದ.
ಮತ್ತೆ ಇಳಿಲೇಬೇಕು, ಮತ್ತೆ ಏನ್ ಇಲ್ಲೇ ಇರ್ತೀಯ ಮತ್ತೆ.
ನೋಡ್ರಿ ಅಣ್ಣ ಪಜಲ್ ಗೇಮ್ ಆಡ್ತಿದ್ದಾನೆ. ಗೊತ್ತಿಲ್ಲ ಶಿವಪ್ಪ, ಮತ್ತೆ ಸಿಗೋಣ.
ಹಿಂಗ್ ಮುಗೀತು ಬಾ. ಇವಾಗ ಟೂರಿಸ್ಟ್.
ಸಬ್ಸ್ಕ್ರೈಬ್ ಮಾಡ್ರಿ.
ಸಾಕು.